ಇವತ್ತು ಇಪ್ಪತ್ತಾರನೇ ತಾರೀಕು ನಡೆಯುವಂತಹ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಹಸ್ತದ ಗುರುತಿಗೆ ಮತ ಕೇಳಲಿಕ್ಕೆ ಬಂದಿದ್ದೇನೆ. ನಾನು ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ಯಶವಂತಪುರದಲ್ಲಿ ಇವತ್ತು ನೆಮ್ಮದಿಯಿಂದ ಬದುಕುವಂತ ವ್ಯವಸ್ಥೆಯನ್ನ ಕಾಂಗ್ರೆಸ್ ಪಕ್ಷ ನಿಮಗೆ ನೀಡಿದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ತಮ್ಮೆಲ್ಲರಿಗೂ ಕೂಡ ಈ ಭಾಗದಲ್ಲಿ ಅಭಿವೃದ್ಧಿಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಏನು ಈ ಭಾಗ ಅಭಿವೃದ್ಧಿ ಆಗಬೇಕೋ ಆ ಅಭಿವೃದ್ಧಿಗೆ ಸಾಕಷ್ಟು ಅನುದಾನವನ್ನ ಕೊಟ್ಟಿದ್ದೇವೆ. ಅದರ ನಂತರ ಯಾವುದೇ ಯೋಜನೆಗಳು ಈ ಭಾಗಕ್ಕೆ ಆಗಲಿಲ್ಲ. ಕೇವಲ ಬಿಲ್ಲುಗಳನ್ನ ಮಾಡ್ಕೊಳ್ಳೋದಕ್ಕೆ ಮಾತ್ರ ನಿರತರಾಗಿದ್ದಾರೆ ಹೊರತು ಜನಸಾಮಾನ್ಯರಿಗೆ ಅನುಕೂಲ ಆಗುವಂತ ಕೆಲಸ ಇವತ್ತು ಮಾಡಲಿಲ್ಲ. ಇವತ್ತು ಇಲ್ಲಿ ಆಸ್ಪತ್ರೆಯನ್ನ ಕಟ್ಟಿಸಿದ್ದೇವೆ. ಮೂರ್ ಸಾರಿ ಓಪನ್ ಆಯಿತು, ಇನ್ನೂ ಕೂಡ ಪ್ರಾರಂಭ ಆಗಲಿಲ್ಲ. ಈಗಾಗಲೇ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೇನೆ, ಆಸ್ಪತ್ರೆಯನ್ನ ಚುನಾವಣೆ ಆದ ತಕ್ಷಣ ಇಲ್ಲಿ ಹೆರಿಗೆ ಆಸ್ಪತ್ರೆಯನ್ನ ಓಪನ್ ಮಾಡುವಂತ ಕೆಲಸ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಆಗ್ತದೆ. ಇವತ್ತು ಶಾಲೆ ಇತ್ತು, ಶಾಲೆನೂ ಮುಚ್ಚಿಬಿಟ್ರು. ಶಾಲೆ ಇತ್ತು ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ಲಿಕ್ಕೆ, ಆ ಶಾಲೆನೂ ಕೂಡ ಮುಚ್ಚಿದ್ರು. ಇವತ್ತು ಈ ಭಾಗ ಇಲ್ಲಿ ಜನ ಓಡಾಡ್ಲಿಕ್ಕೂ ಕೂಡ ನೆಮ್ಮದಿಯಾಗಿ ಮಾರ್ಕೆಟ್ ಇತ್ತು, ಆ ಕಡೆ ಈ ಕಡೆ ಹೋಗಕ್ಕೂ ಕೂಡ ಬೇಲಿ ಹಾಕ್ಬಿಟ್ಟಿದ್ದಾರೆ. ಆ ಬೇಲಿಯನ್ನ ತೆರವುಗೊಳಿಸುವಂತ ಕೆಲಸ ಈಗ ಮಾಡಿದ್ದೇವೆ. ಮುಂದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಏನ್ ಈ ಭಾಗ ಅಭಿವೃದ್ಧಿ ಆಗ್ಬೇಕು ಅದನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ನಾನಾದ್ರೂ ಈ ಸಂದರ್ಭದಲ್ಲಿ ಹೇಳ್ತಾ, ಸರ್ಕಾರ ಐದು ಗ್ಯಾರಂಟಿಗಳನ್ನ ಕೊಟ್ಟಿದೆ. ಐದು ಗ್ಯಾರಂಟಿಗಳು ಯಾರ್ಯಾರಿಗೆ ಬಂದಿದೆ ಕೈ ಎತ್ತಿ? ಹಾ? ಗೃಹಲಕ್ಷ್ಮಿಯರು ಯಾರ್ಯಾರಿದ್ದೀರಾ ಇಲ್ಲಿ ಕೈ ಎತ್ತಿ? ಗೃಹಲಕ್ಷ್ಮಿಯರು, ಗೃಹಜ್ಯೋತಿಯರು, ಏನಪ್ಪಾ ಎಲ್ಲ ನೀವೇ ಇದ್ದೀರಿ. ನಾನ್ ಕೇಳೋದಿಷ್ಟೇ, ಈ ಸರ್ಕಾರ ನಿಮ್ ಸರ್ಕಾರ, ಬಡವರ ಸರ್ಕಾರ, ಕಾರ್ಮಿಕರ ಸರ್ಕಾರ, ಮಧ್ಯಮ ವರ್ಗದ ಸರ್ಕಾರ. ಇವತ್ತು ನಿಮ್ಮ ಜೀವನವನ್ನ, ಬದುಕನ್ನ ಕಟ್ಕೊಳ್ಳಿಕ್ಕೆ ಏನ್ ಬೇಕೋ ಆ ಕೆಲಸವನ್ನ ಮಾಡಿದ್ದೇವೆ. ಭಾರತೀಯ ಜನತಾ ಪಕ್ಷದವರು ಇವತ್ತು ಭಾವನೆಗಳನ್ನ ಹಿಡಿದಿಟ್ಟುವಂತ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಕೊಟ್ರಲ್ಲಪ್ಪ, ಏ ಕೊಟ್ಟವರು ಎಂ ಎಲ್ ಎ ಎತ್ಕೊಂಡ್ರಲ್ಲ ಪ್ರಿಯಾಂಕ. ಪಾಪ ಮೋದಿ ಅವ್ರು ಕೊಟ್ಟು ಕಳ್ಸಿದ್ರಲ್ರಿ ನಿಮ್ಗೆ, ಎಲ್ರಿಗೂ ಯಶವಂತಪುರದವ್ರಿಗೆ ಆರ್ ಆರ್ ನಗರದವ್ರು ಕೊಟ್ಬಿಡು ಅಂತ ಎಲ್ಲ ಭೀಷ್ಮ ಆಗ್ಬಿಟ್ಟವ್ರು. ನೋಡಿದ್ರಾ ನಿಮ್ ಎಂ ಎಲ್ ಎ ಏನ್ ಮಾಡಿದ್ರು? ಹದಿನೈದು ಲಕ್ಷ ಗೋವಿಂದ, ಹದಿನೈದು ಲಕ್ಷ, ಹದಿನೈದು ಲಕ್ಷ ಚೊಂಬು.
G S T G S T ಯಾರ್ದು? ನಿಮ್ ದುಡ್ಡು ಅದಕ್ಕೆ ತುಂಬೋದು. ಆ ಚೊಂಬಿಗೆ ಕರ್ನಾಟಕದ ತೆರಿಗೆ ಹಣವನ್ನ ತುಂಬೋದು ಆ ಚೊಂಬಿಗೆ. ಅದನ್ನ ಎತ್ಕೊಂಡು ಉತ್ತರ ಪ್ರದೇಶಕ್ಕೆ ಎತ್ಕೊಂಡು ಕೊಡೋದು, ಗುಜರಾತ್ ಎತ್ಕೊಂಡು ಕೊಡೋದು. ನಿಮ್ ಚೊಂಬು ನಾವ್ ಇಟ್ಕೊಳ್ಳೋದು, ನಮ್ ಕೊಡೋದು, ಅದಕ್ಕೆ ದುಡ್ಡು ಹಾಕೋದು ನಾವು. ಆ ದುಡ್ಡು ಎತ್ಕೊಂಡು ಗುಜರಾತ್ ಎತ್ಕೊಂಡು ಹೋಗೋದು. ನೋಡಿದ್ರ ಎಂತ ಸರ್ಕಾರ! ನಮ್ಮ ಕನ್ನಡಿಗರ ಕರ್ನಾಟಕದ ತೆರಿಗೆ ಹಣವನ್ನ ಗುಜರಾತ್ ಎತ್ಕೊಂಡು ಹೋಗೋದಕ್ಕೆ ನಮ್ ಕೈ ಚೊಂಬು ಕೊಟ್ಬಿಟ್ಟು ಅವ್ರ ದುಡ್ಡು ತುಂಬಿಸ್ಕೊಂಡು ಅವರು ನಮ್ಮ ಮಕ್ಕಳ ಉದ್ಯೋಗವನ್ನ ಕಿತ್ಕೊಂಡು ಇವತ್ತು ಅವರು ಎಲ್ಲಿಗೆ ಎತ್ಕೊಂಡು ಹೋಗ್ತಾ ಇದ್ದಾರೆ? ಗುಜರಾತ್ಗೆ ಎತ್ಕೊಂಡು ಹೋಗ್ತಾ ಇದ್ದಾರೆ. ಉದ್ಯೋಗನೂ ಎತ್ಕೊಂಡು ಹೋಗ್ತಾವ್ರೆ, ನಮ್ ದುಡ್ಡು ಎತ್ಕೊಂಡು ಹೋಗ್ತಾವ್ರೆ. ಎಷ್ಟು ದುಡ್ಡು ಎತ್ಕೊಂಡು ಹೋಗವ್ರೆ ಹತ್ತು ವರ್ಷ.